ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದ ಸಮೂಹ ಸಂಪನ್ಮೂಲ ಕೇಂದ್ರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲಾ ದಾಖಲಾತಿ ಆಂದೋಲನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸಂಪನ್ಮೂಲ ಅಧಿಕಾರಿ ವಾಗೇಶ್ ಮಾತನಾಡಿ, ಈ ದಿನ ಅರಸೀಕೆರೆ ಕ್ಲಸ್ಟರ್ ವತಿಯಿಂದ ದಾಖಲಾತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸರ್ಕಾರಿ ಶಾಲೆಗಳು ಅಳಿವು ಉಳಿವಿನ ಪ್ರಶ್ನೆಯಾಗಿದೆ. ನಮ್ಮ ಸರ್ಕಾರಿ ಶಾಲೆಗಳು ಉಳಿಯಬೇಕಾದರೆ ನಮ್ಮ ಎಲ್ಲ ಮಕ್ಕಳನ್ನ ದಾಖಲಾತಿ ಮಾಡಿದರೆ ಮಾತ್ರ ಸಾಧ್ಯ ಹಾಗೂ ಶಿಕ್ಷಕರ ಅಳಿವು ಉಳಿವಿನ ಪ್ರಶ್ನೆಯಾಗಿದೆ. ನಮ್ಮ ಪೋಷಕರಿಗೆ ಸರ್ಕಾರಿ ಶಾಲೆಯಲ್ಲಿ ಸಿಗುವ ಸೌಲಭ್ಯಗಳನ್ನು ಮನದಟ್ಟು ಮಾಡಿಕೊಡಬೇಕಾಗಿದೆ. ಸರ್ಕಾರಿ ಶಾಲೆಗಳಲ್ಲಿ ಇಂಗ್ಲಿಷ್ ಮಾಧ್ಯಮಗಳಾದ ಎಲ್ಕೆಜಿ, ಯುಕೆಜಿ, ಒಂದನೇ ತರಗತಿ ಹಾಗೂ ಎರಡನೇ ತರಗತಿ ಪ್ರಾರಂಭವಾಗಿದೆ. ಆದ್ದರಿಂದ ನಿಮ್ಮ ಮಕ್ಕಳನ್ನ ಖಾಸಗಿ ಶಾಲೆಗೆ ಸೇರಿಸದೆ ಸರ್ಕಾರಿ ಶಾಲೆಗೆ ಸೇರಿಸಿರಿ ಅಂತ ಜಾಗೃತಿ ಮೂಡಿಸಿದರು.
ಹಾಗೂ ಸಂಭ್ರಮದ ಶನಿವಾರದ ಮೂಲಕ ಪೂರಕ ಕಲಿಕೆಯನ್ನ ಕಲ್ಪಿಸಿಕೊಡ್ತಾ ಆಗ್ತಾ ಇದೆ. ವಿಜ್ಞಾನ ಮೇಳ, ಕಲಿಪ ಕಲಿಕೋಪಕರಣ ಮೇಳ, ಕಲಿಕಾ ಹಬ್ಬ, ಮಕ್ಕಳ ಸಂತೆ ಮೇಳಗಳ ಮೂಲಕ ಉಚಿತವಾಗಿ ಎಲ್ಲ ನಮ್ಮ ಸರ್ಕಾರಿ ಸೌಲಭ್ಯ ಆ ಸರ್ಕಾರಿ ಶಾಲೆಗಳಲ್ಲಿ ಸಿಗ್ತಾ ಇದೆ. ಮತ್ತೆ ಉಚಿತ ವೈದ್ಯಕೀಯ ತಪಾಸಣೆ, ವಿಟಮಿನ್ ಮಾತ್ರೆಗಳ ವಿತರಣೆಯನ್ನು ಕೂಡ ಕಲ್ಪಿಸಲಾಗ್ತಾ ಇದೆ. ಅಲ್ಪಸಂಖ್ಯಾತ, ಪರಿಶಿಷ್ಟ ಜಾತಿ, ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ಕೂಡ ಕಲ್ಪಿಸಿಕೊಡಲಾಗ್ತಾ ಇದೆ. ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ವಿದ್ಯಾರ್ಥಿ ವೇತನ, ವಿಶೇಷ ಅಂಗವಿಕಲ ಮಕ್ಕಳಿಗೆ ವಿಶೇಷವಾದ ಕಾಳಜಿ, ಸಮಗ್ರ ಕಲಿಕಾ ಪೂರಕ ವಾತಾವರಣ, ಚಿತ್ರ ಸಹಿತವಾದ ರಂಗುರಂಗಾದ ತರಗತಿ ಕೋಣೆಗಳನ್ನ ಕಲ್ಪಿಸಿಕೊಳ್ಳಲಾಗ್ತಾ ಇದೆ. ಆ ರೂಮ್ ಟು ರೀಡ್ ವಿಶೇಷ ಕೊಠಡಿಗಳನ್ನು ಕೂಡ ಕಲ್ಪಿಸಿದೆ. ಗುಣಮಟ್ಟದ ಉಚಿತ ಶಿಕ್ಷಣಕ್ಕಾಗಿ ನಿಮ್ಮ ಎಲ್ಲ ಕ್ಲಸ್ಟರ್ ಇರ್ತಕ್ಕಂಥ ಎಲ್ಲಾ ಹಳ್ಳಿಗಳಲ್ಲಿ ಪೋಷಕರು ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗಳಿಗೆ ಸೇರಿಸಬೇಕು. ಎಲ್ಲಾ ಸೌಲಭ್ಯಗಳನ್ನು ಉಚಿತವಾಗಿ ನೀಡಲಾಗ್ತವೆ. ಆಮೇಲೆ ನುರಿತ ಶಿಕ್ಷಕರು ನಮ್ಮಲ್ಲಿ ಆ, ಸಿಗ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲ ಪೋಷಕರು, ಈ ಕ್ಲಸ್ಟರ್ ವಾರು ತಾಲೂಕಿನಂತ ಎಲ್ಲಾ ಪೋಷಕರು ಗಮನಿಸಿ ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗಳಿಗೆ ದಾಖಲಾತಿ ಮಾಡ್ತೀರಂತ ಕೇಳ್ಕೊಳ್ತಾ, ಈ ಒಂದು ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಂಡಾಗ ಈ ಅರಸೀಕೆರೆಯ ಕ್ಲಸ್ಟರ್ ಗ್ರಾಮ ಪಂಚಾಯತಿ ಎಲ್ಲ
ನಂತರ ಮುಖಂಡರಾದ ಐ ಸಲಾಂ ಸಾಬ್ ಮಾತನಾಡಿ, ಸರ್ಕಾರಿ ಶಾಲೆಗಳಲ್ಲಿ ಸುಸಜ್ಜಿತ ಕಟ್ಟಡಗಳಿವೆ, ಗುಣಮಟ್ಟದ ಶಿಕ್ಷಣವಿದೆ. ಹಾಲು, ಬಿಸಿಯೂಟ, ಮೊಟ್ಟೆ, ಬಾಳೆಹಣ್ಣು, ಚಿಕ್ಕಿ, ಸಮವಸ್ತ್ರ, ಪುಸ್ತಕ, ಶಾಲಾ ಬ್ಯಾಗ್, ಶೂಗಳನ್ನು ಉಚಿತವಾಗಿ ನೀಡುತ್ತಿದ್ದಾರೆ. ಸರ್ಕಾರಿ ಶಾಲೆಗಳು ಉಳಿಯಬೇಕಾದರೆ ಶಿಕ್ಷಕರ ಪಾತ್ರ ಬಹುಮುಖ್ಯವಾದದ್ದು. ಸರ್ಕಾರಿ ಶಾಲೆ ಉಳಿಸಿ ಹೆಚ್ಚು ದಾಖಲಾತಿ ಮಾಡೋಣ ಎಂದು ತಿಳಿಸಿದರು.
ನೀವು ಅದು ಉಳಿದ್ರೆ ಮಾತ್ರ ನೀವ್ ಇರ್ತೀರಿ. ನೀ ಅದೇ ದಾಖಲಾತಿಗಳಿಲ್ಲ, ಮಕ್ಕಳಿಲ್ಲ ಅಂದ್ರೆ ನೀವೆಲ್ಲಿರ್ತೀರಿ? ಅಳಿವಿನ ಬಗ್ಗೆ ಮಾತಾಡ್ಬೇಡ್ರಿ, ಉಳಿವಿನ ಬಗ್ಗೆ ಮಾತ್ರ ಮಾತಾಡ್ರಿ ಅಂತ ನನ್ನ ಒಂದು ಸ್ವಂತ ಒಂದು ಇದು. ಆದ್ರೆ ನಾವು ನೀವು ಎಲ್ಲರೂ ಸೇರಿ ಸರ್ಕಾರಿ ಶಾಲೆ ಉಳಿಸೋಣ, ಸರ್ಕಾರಿ ಶಾಲೆಗೆ ದಾಖಲಾತಿಗಳು ಹೆಚ್ಚು ಮಾಡೋಣ. ಮಾಡಿ ಸಹಭಾಗಿತ್ವದಲ್ಲಿ, ಅಂದ್ರೆ ರಾಜಕಾರಣಿಗಳ ಸಹಭಾಗಿತ್ವ ಮತ್ತು ಶಾಲಾ ಸುಧಾರಣಾ ಸಮಿತಿಯ ಸಹಭಾಗಿತ್ವ, ನಮ್ಮ ಗುರುಗಳ ಸಹಭಾಗಿತ್ವದಲ್ಲಿ ಗುರುಗಳಿಗೆ ಎಲ್ಲರೂ ನಾವು ಒಗ್ಗಟ್ಟಿನಿಂದ ಮಕ್ಕಳಿಗೆ ಓದಿಸ್ಲಿಕ್ಕೆ, ನಮ್ಮ ಮಕ್ಕಳನ್ನ ತಯಾರು ಮಾಡ್ಲಿಕ್ಕೆ ಅವರಿಗೆ ಒಂದು ಬಲ ತುಂಬಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ ಅಂತ ಹೇಳಿ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ನೀಡ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪಿಡಿಒ ಆಂಜಿನಪ್ಪ ಮಾತನಾಡಿ, ಸರ್ಕಾರಿ ಶಾಲೆಗಳಿಗೆ ಗ್ರಾಮ ಪಂಚಾಯಿತಿ ವತಿಯಿಂದ ಸ್ವಚ್ಛತೆ, ಶೌಚಾಲಯ, ಅಡುಗೆ ಕೋಣೆ, ಶಾಲಾ ಕಾಂಪೌಂಡ್ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಲಾಗುವುದು ಎಂದು ಹೇಳಿದರು.
ಕಾರ್ಯಕ್ರಮ ಇದನ್ನ ಯಶಸ್ವಿಯಾಗಿ ನಾವು ನೀವು ಎಲ್ಲರೂ ಸೇರಿ ಪಾಲ್ಗೊಂಡು ಇದನ್ನ ಆ, ಯಶಸ್ವಿಗೊಳಿಸೋಣ, ದಾಖಲಾತಿ ಆಂದೋಲನ ಆ, ಯಶಸ್ವಿಗೊಳಿಸೋಣ ಅಂತ ಹೇಳಿ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸ್ತಾ ಆ, ನಮಸ್ಕಾರ.
ಈ ಸಂದರ್ಭದಲ್ಲಿ ಅರಸೀಕೆರೆಯ ಪ್ರಮುಖ ಬೀದಿಗಳಲ್ಲಿ ಹಾಗೂ ಯರಬಳ್ಳಿ, ತಾಂಡಗಳು, ತೌಡೂರು, ನೆಲಗೊಂಡನಹಳ್ಳಿ, ಕೋಣನಕಟ್ಟೆ, ಕೆರೆಗುಡಿಹಳ್ಳಿಯಲ್ಲಿ ದಾಖಲಾತಿ ಆಂದೋಲನ ಪ್ರಚಾರ ಮಾಡಲಾಯಿತು.
ಸರ್ಕಾರಿ ಶಾಲೆಗೆ ಸೇರಿಸಿ ಎಲ್ಲಾ ಸೌಲಭ್ಯಗಳನ್ನು ಪಡೆಯಿರಿ. ಉಚಿತ ಪಠ್ಯಪುಸ್ತಕ, ಉಚಿತ ಪ್ರವಾಸ.
ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಕೆ ಹಾಲಮ್ಮ ನಾಗರಾಜ್, ಎಸ್ಡಿಎಂಸಿ ಅಧ್ಯಕ್ಷ ಕೆ ರಂಗಪ್ಪ, ಮುಖಂಡ ಐ ಸಲಾಂ ಸಾಹೇಬ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರು, ಅರಸೀಕೆರೆ ಕ್ಲಸ್ಟರ್ನ ಎಲ್ಲ ಶಾಲೆಯ ಮುಖ್ಯ ಗುರುಗಳು, ಸಹ ಶಿಕ್ಷಕರು ಹಾಗೂ ಸಾರ್ವಜನಿಕರು ಹಾಜರಿದ್ದರು.